ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾನು ತಂದಿರ್ತಕ್ಕಂಥ ಟಾಪಿಕ್ ಏನಪ್ಪಾ ಅಂದ್ರೆ law of attraction ಮತ್ತೆ ಈ ಒಂದು ಡೆಸ್ಟಿನಿ ಅಂತ ಏನ್ ಕರೀತಾರೆ, ಇವೆರಡರಲ್ಲಿ ಯಾವುದು ಸತ್ಯ ಮತ್ತು ಯಾವುದು ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ, ಯಾವುದನ್ನ ಅಪ್ಲೈ ಮಾಡಿದ್ರೆ ಬೇಗ ಲೈಕ್ ರಿಸಲ್ಟ್ಗಳು ಸಿಗ್ತವೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಮೊದಲು ಎಂದಿನಂತೆ ಕೆಲವೊಂದು ದೃಷ್ಟಾಂತಗಳನ್ನು ಹೇಳಿ ಆಮೇಲೆ ಲಾಸ್ಟಿಗೆ ಅನಾಲಿಸಿಸ್ ಪಾರ್ಟ್ ಅನ್ನ ನಾನು ಹೇಳ್ತಾ ಹೋಗ್ತೀನಿ. ಜೀವನದಲ್ಲಿ ನಾವ್ ಏನ್ ಅನ್ಕೊಳ್ತೀವಿ, ಎಲ್ಲದನ್ನು ಕರೆಕ್ಟ್ ಆಗಿ ಮಾಡ್ಬೇಕು. ಅಂದ್ರೆ ಕರೆಕ್ಟ್ ಅಂತಂದ್ರೆ ಇಲ್ಲಿ ಆರ್ಡರ್ ಆಗಿ ಮಾಡ್ಬೇಕು, ಯಾವ ಟೈಮಿಗೆ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕು, ಹಂಗ್ ಮಾಡಿದ್ರೆ ಹಿಂಗಾಗುತ್ತೆ ಅಂತ ಹೇಳಿ ಎಲ್ಲರಿಗೊಂದು ರಫ್ ಐಡಿಯಾ ಇಟ್ಕೊಂಡಿರ್ತಾರೆ. ಅದೇನು ಕಂಟ್ರೋಲ್ ಫುಲ್ ಕಂಟ್ರೋಲ್ ಮಾಡ್ಬೇಕು ಅಂತೇನಿಲ್ಲ, ಲೈಕ್ ಏನೋ ಒಂದು ಹಿಂಗ್ ಮಾಡಿದ್ರೆ ಹಿಂಗಾಗುತ್ತೆ ಅಂತ ಒಂದೆಲ್ಲ ಬ್ಲೂ ಪ್ರಿಂಟ್ ಅಂತ ಕರೀತಾರಲ್ಲ, ಆ ತರ ಮನ್ಸಲ್ಲಿ ಇದ್ದೇ ಇರುತ್ತೆ. ಕೆಲವೊಂದ್ಸಲ ನೀವ್ ಎಷ್ಟೇ ಈ ತರ ಒಂದು ಬ್ಲೂ ಪ್ರಿಂಟ್ ಹಾಕಿದ್ರು ಕೂಡ ನೀವು ಅನ್ಕೊಂಡಿರೋ ತರ ಆಗಲ್ಲ. ಅವಾಗ ಏನಂತಾರೆ ಅಂತಂದ್ರೆ ಉತ್ತಮರು, ಇಲ್ಲ ಎಲ್ಲವೂ ಒಳ್ಳೇದಕ್ಕೆ ಆಗೋದು, ಒಂದೇನೋ ಆಗಿಲ್ಲ ಅಂತಂದ್ರೆ ಏನೋ ಯಾವ್ದೋ ಕಾರಣಕ್ಕೆ ಆಗಿಲ್ಲ, ಅದು ಯಾವ್ದೋ ಒಂದು ಕಾರಣಕ್ಕೆ ಅದು ಮಿಸ್ ಆಗಿದೆ, ಯಾವ್ದೋ ಒಂದು ಕಾರಣಕ್ಕೆ ಹಿಂಗಾಗಿದೆ ಅಂತ. ಇವಾಗ ಇದೆಲ್ಲ ನಿಜನಾ ಅಂತೇಳಿ ಸ್ವಲ್ಪ ಕೂಲಂಕುಷವಾಗಿ ಪರಿಶೀಲಿಸ್ತಾ ಹೋಗೋಣ. ಎಲ್ಲವೂ ಒಂದು ಕಾರಣಕ್ಕೆ ಆಗಿದೆ ಅಂತ ಹೇಳಿ ನಂಬುವಂತ ಕೆಟಗರಿಯ ಜನ ಬೇರೆ, ಇನ್ನೊಂದು ಕಾರಣನೇ ನಾನು ಸೃಷ್ಟಿ ಮಾಡ್ತೀನಿ ಅಂತ ಅನ್ನೋ ಒಂದು ಮೆಂಟಾಲಿಟಿ ಇರ್ತಕ್ಕಂಥ ಜನ ಬೇರೆ. ಸೊ ಇಲ್ಲಿ ಏನಿದು law of attraction ಪಾತ್ರ ಮತ್ತು ಡೆಸ್ಟಿನಿಯ ಪಾತ್ರ ಅಂತ ಹೇಳ್ತಾ ಹೋದಾಗ ಒಂದು ಸೆಂಟೆನ್ಸ್ ಇದೆಯಲ್ಲ, ಎಲ್ಲವೂ ಆಗೋದು ಒಂದು ಕಾರಣಕ್ಕೆ ಅಂತೇಳಿ, ಅದು ಬರೀ ಕಂಪ್ಲೀಟ್ ಸತ್ಯ ಅಲ್ಲ. ಅದರ ಅದರ ಜೊತೆಗೆ ಇನ್ನೊಂದು ಸತ್ಯ ಇದೆ. ಅದೇನಂತಂದ್ರೆ ಎಲ್ಲವೂ ಆಗದೆ ಇರೋದು ಒಂದು ಕಾರಣಕ್ಕೋಸ್ಕರ ಅಂತ ಹೇಳಿ. ಬರೀ ಎಲ್ಲವೂ ಆಗೋದು ಒಂದು ಕಾರಣಕ್ಕಲ್ಲ, ಎಲ್ಲವೂ ಆಗದೆ ಇರೋದು ಕೂಡ ಒಂದು ಕಾರಣಕ್ಕೋಸ್ಕರ. ಅಂದ್ರೆ ಇಲ್ಲಿ ನೋಡು, ಸಿಗ್ನಲ್ ಟು ನಾಯ್ಸ್ ರೇಷಿಯೋ ಅಂತ ಕರಿತೀವಿ ನಾವು ಭೌತಶಾಸ್ತ್ರದಲ್ಲಿ. ಸಿಗ್ನಲ್ ಅಂತಂದ್ರೆ ಮೇನ್ ನಮಗೆ ಏನ್ ಬರಬೇಕು ಅದು. ಈಗ ಟಿವಿಲಿ ಏನೋ ತುಂಬಾ ಡಿಸ್ಟರ್ಬೆನ್ಸ್ ಬರ್ತಿದೆ ಅಂತ ಅಂತಾರಲ್ಲ, ಸಿಗ್ನಲ್ ಅಂದ್ರೆ ಮೇನ್ ಏನ್ ಬರಬೇಕು ಅದು. ನಾವು ಜಗತ್ತಿನಲ್ಲಿ ನಮಗೆ ಏನ್ ಮಾಡ್ಬೇಕು ಆ ಕೆಲಸದ ಬಗ್ಗೆ ಎಷ್ಟೇ ಗಮನ ಕೊಡ್ತೀವಿ, ಬೇಡ ಅದ್ರ ಬಗ್ಗೆ ನೆಗೆಟಿವ್ ಬಗ್ಗೆ ಎಲ್ಲ ಗಮನ ಕೊಡಲ್ಲ, ಯಾಕಂದ್ರೆ ಅದು ಅನ್ನೆಸೆಸರಿ ಅಂತ ಬಿಟ್ಬಿಡ್ತೀವಿ. ಆದ್ರೆ ಯಾವುದು ಅನ್ನೆಸೆಸರಿ ಅಂತೇಳಿ ಡಿಟರ್ಮೈನ್ ಮಾಡೋದು ಯಾರು? ಇದು ಎಷ್ಟೊಂದು ಸಬ್ಜೆಕ್ಟಿವ್ ವಿಚಾರ ಅಲ್ಲ ಅಂತ. ಇದೆಲ್ಲ ತುಂಬಾ ಕಾಂಪ್ಲೆಕ್ಸ್ ಅನಿಸ್ತಾ ಇದ್ರೆ ಒಂದು ದೃಷ್ಟಾಂತದ ಬಗ್ಗೆ ನಾನು ಹೇಳ್ತೀನಿ, ನಿಜವಾಗ್ಲೂ ನಡೆದಂತ ಘಟನೆ. ಹತ್ತೊಂಬತ್ ನೂರ ಇಪ್ಪತ್ತಾರರ ಒಂದು ಸಮೀಪದಲ್ಲಿ ಹೆಚ್ ಎಲ್ ಸ್ಟಿಮ್ಸನ್ ಅಥವಾ ಹೆನ್ರಿ ಎಲ್ ಸ್ಟಿಮ್ಸನ್ ಅಂತ ಒಬ್ಬ ಅಮೆರಿಕನ್ ಒಬ್ಬ ವ್ಯಕ್ತಿ ಅವ್ರ ಹೆಂಡತಿ ಜೊತೆ ಜಪಾನಲ್ಲಿ ಕ್ಯೋಟೋ ಅಂತ ಒಂದು ನಗರ ಇದೆ. ಆ ಕ್ಯೋಟೋ ಅಂತ ಒಂದು ನಗರಕ್ಕೆ ಅವರು ವೆಕೇಶನ್ ಹೋಗ್ತಾರೆ. ಅಲ್ಲಿರೋ ಕಲ್ಚರು, ಅಲ್ಲಿರೋ ವಾತಾವರಣ, ಆ ಒಂದು ಸಿಟಿಯ ಅದು ತುಂಬಾ ಇಷ್ಟ ಆಗ್ಬಿಡುತ್ತೆ ಅವರಿಗೆ ಆ ಒಂದು ಸಿಟಿ. ಅದಕ್ಕೆ ಅಲ್ಲಿ ತುಂಬಾ ವರ್ಷಗಳ ಕಾಲ ಅಲ್ಲೇ ಇರ್ತಾರೆ. ವಾಪಸ್ ಬಂದ್ಮೇಲೆ ಕೆಲವು ವರ್ಷಗಳ ನಂತರ ಇದೇ ಹೆಚ್ ಎಲ್ ಸ್ಟಿಮ್ಸನ್ ಅನ್ನೋರು ಸೆಕ್ರೆಟರಿ ಆಫ್ ವಾರ್ ಅಂತ ಹೇಳಿ, ಅಂದ್ರೆ ಯುದ್ಧವನ್ನು ಮೇಲ್ವಿಚಾರಕವನ್ನು ಮಾಡಂತ ಒಂದು ವ್ಯಕ್ತಿ ಆಗ್ತಾರೆ. ಸೆಕೆಂಡ್ ವರ್ಲ್ಡ್ ವಾರ್ ಅಲ್ಲಿ ನಮಗೆ ಗೊತ್ತಿದ್ದಂಗೆ ಹಿರೋಶಿಮಾ ಮತ್ತೆ ನಾಗಸಾಕಿ ಮೇಲೆ ಬಾಂಬ್ ಹಾಕಿರ್ತಾರಲ್ಲ, ಅವಾಗ ಹೆನ್ರಿ ಟ್ರೂಮನ್ ಅಂತ ಪ್ರೆಸಿಡೆಂಟ್ ಇರ್ತಾರೆ ಯು ಎಸ್ ನವರು. ಅವರು ಈ ಒಂದು ಸೆಕ್ರೆಟರಿ ಆಫ್ ವಾರ್ ಯಾರಿರ್ತಾರೆ, ಈ ಎಚ್ ಎಲ್ ಸ್ಟಿಮ್ಸನ್ ಅಂತ. ಇವರು ಇವರಿಗೆ ಎಲ್ಲಿ ಯಾವ ಒಂದು ಸಿಟಿ ಮೇಲೆ ಡಿಸೈಡ್ ಮಾಡಬೇಕು ಅಂದಾಗ ಕ್ಯೋಟೋ ಅಂತೇಳಿ ಅವ್ರು ಡಿಸೈಡ್ ಮಾಡ್ತಾರೆ ಎಲ್ಲ ಕಮಿಟಿ. ಇವ್ರು ಹೇಳ್ತಾರೆ ಕ್ಯೋಟೋ ಬೇಡ, ಆ ಆ ಒಂದು ಸಿಟಿ ಬೇಡ, ಹಿರೋಶಿಮಾ ಅಂತ ಇನ್ನೊಂದಿದೆ ಅಲ್ಲಿ ಮಾಡೋಣ ಅಂತ. ಯಾಕೆ ಯಾಕೆ ಹೇಳ್ತಾರೆ ಅಂದ್ರೆ ಇವರು ಅಲ್ಲಿ ಆ ಒಂದು ಸಿಟಿಗೆ ಹೋಗಿ ಅದು ಆ ಒಂದು ಸಿಟಿಯನ್ನ ಇಷ್ಟಪಟ್ಟು ಎಷ್ಟೊಂದು ವೆಕೇಶನ್ ಮಾಡಿರ್ತಾರೆ. ಆ ಒಂದು ವೆಕೇಶನ್ ಮಾಡಿದ್ದಕ್ಕೆ ಇವತ್ತು ಕ್ಯೋಟೋ ಮೇಲೆ ಬಾಂಬ್ ಹಾಕಿಲ್ಲ. ಅದೇ ತರ ನಾಗಸಾಕಿ, ಅದು ಮೊದಲು ಬೇರೆ ಸಿಟಿ ಮೇಲೆ ಲೈಕ್ ಹಾಕ್ಬೇಕು ಅಂತಿತ್ತು. ಆದ್ರೆ ಆ ಸಿಟಿಯಲ್ಲಿ ಹೋದಾಗ ಮೋಡ ಕವಿದ ವಾತಾವರಣ ಇತ್ತು ಎರಡನೇ ಬಾಂಬ್ ಹಾಕ್ಬೇಕು ಹಾಕುವಾಗ. ಆವಾಗ ಅವ್ರೇನ್ ಮಾಡ್ತಾರೆ, ಇಲ್ಲಿ ನಾವು ಏನಾದ್ರೂ ಬಾಂಬ್ ಹಾಕಿದ್ರೆ ಅದು ಕಂಪ್ಲೀಟ್ ಆಗಿ ನಾಶ ಮಾಡುತ್ತೆ ಅಂತ ಹೇಳಿ ಏನು ಗ್ಯಾರಂಟಿ ಇಲ್ಲ, ಅದಕ್ಕೋಸ್ಕರ ಈ ಸಿಟಿ ಬೇಡ, ನಾಗಸಾಕಿ ಮೇಲೆ ಹಾಕೋಣ ಅಂತ. ಅಂದ್ರೆ ಮೊದಲೇ ಕೇಸಲ್ಲಿ ಎಚ್ ಎಲ್ ಸ್ಟಿಮ್ಸನ್ ಅನ್ನೋರು ಕ್ಯೋಟೋ ಸಿಟಿಗೆ ವೆಕೇಶನ್ ಹೋಗಿ ಆ ಸಿಟಿ ಅವ್ರಿಗೆ ಇಷ್ಟ ಆಗಿದ್ರಿಂದ ಅದು ಬೇಡ ಅಂತ ಹೇಳಿ ಬೇರೆ ಬೇರೆ ಸಿಟಿನ ಚೂಸ್ ಮಾಡಿದ್ರು, ಹಿರೋಶಿಮಾ ಅಂತ. ಇವರು ಇನ್ನು ಎರಡನೇ ಘಟನೆಯಲ್ಲಿ ಮೋಡ ಕವಿದಿದೆ ಅಂತ ಹೇಳಿ ಇನ್ನೊಂದು ಸಿಟಿಗೆ ಹಾಕಿದ್ರು. ಅಂದ್ರೆ ಇಲ್ಲಿ ನೋಡು, ಎಲ್ಲದೂ ಒಂದು ಕಾರಣಕ್ಕೆ ಆಗಿದೆ ಅಂತ ಹೇಳಿ. ಅಂದ್ರೆ ಇದನ್ನ ಎರಡು ತರನು ನೋಡ್ಬೋದು. ಒಂದು ಕಾರಣಕ್ಕೋಸ್ಕರ ಅದು ಮಿಸ್ ಆಗಿದೆ, ಒಂದ್ ಯಾವ್ದೋ ಕಾರಣಕ್ಕೋಸ್ಕರ ಅದು ಆಗಿಲ್ಲ, ಎರಡೂ ತರ ಕೂಡ ನೋಡ್ಬೋದು. ಅಂದ್ರೆ ಇಲ್ಲಿ ಸಿಗ್ನಲ್, ಬರೀ ಸಿಗ್ನಲ್ ಅಲ್ಲಷ್ಟೇ ಅಲ್ಲ ಏನೋ ಇನ್ಫಾರ್ಮೇಶನ್ ಇರೋದು, ನಾಯ್ಸ್ ಅಲ್ಲಿ ಕೂಡ ಈ ಇನ್ಫಾರ್ಮೇಶನ್ ಇದೆ. ಬರೀ ಬೇಕು ಅನ್ನುವ ವಿಷಯಗಳಲ್ಲಿ ಮಾತ್ರ ನಮ್ಮ ಲೈಫಲ್ಲಿ ಇಂಪಾರ್ಟೆಂಟ್ ಘಟನೆಗಳು ನಡೆಯಲ್ಲ, ಬೇಡ ಅನ್ನೋ ವಿಷಯಗಳಲ್ಲಿ ಕೂಡ ಇಂಪಾರ್ಟೆಂಟ್ ಘಟನೆ ನಡೆಯುವಂತ ಚಾನ್ಸಸ್ ಇರುತ್ತೆ ಅಂತ ಹೇಳಿ ಈ ಒಂದು ದೃಷ್ಟಾಂತ ಹೇಳಿಕೊಡುತ್ತೆ. ಎರಡು ವಿದ್ಯಮಾನದ ಬಗ್ಗೆ ನಾನು ಪರಿಚಯ ಮಾಡಿಸ್ತೀನಿ. ಒಂದು ಕಂಟಿಂಜೆನ್ಸಿ ಅಂತ ಹೇಳಿ, ಇನ್ನೊಂದು ಕನ್ವರ್ಜೆನ್ಸ್ ಅಂತ ಹೇಳಿ. ಏನಿದು ಬಹಳ ಕ್ಲಿಷ್ಟಕರವಾದ ಪದ ಇರ್ಬೋದು ಆಂಗ್ಲದಲ್ಲಿ ಹೇಳ್ತಾ ಇದ್ದೀನಿ ಅಂತ. ಕಂಟಿಂಜೆನ್ಸಿ ಅಂತಂದ್ರೆ ಆಕಸ್ಮಿಕವಾಗಿ ನಡೀತಕ್ಕಂಥದ್ದು. ಕನ್ವರ್ಜೆನ್ಸ್ ಅಂತಂದ್ರೆ ಹೆಸರು ಹೇಳಿದಂಗೆ ಕನ್ವರ್ಜ್ ಆಗೋದು, ಒಮ್ಮುಖ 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 ಅಂತೇಳಿ ಕರೀತಾರೆ ಕನ್ನಡದಲ್ಲಿ. ಏನಿದಕ್ಕೆ ಉದಾಹರಣೆ ಕೊಡಬಹುದು ಅಂತ ಅಂತ ಬಂದಾಗ, ಕಂಟಿಂಜೆನ್ಸಿ ಅಂತಂದ್ರೆ ಏನೋ ಒಂದು ಘಟನೆ ನಡೆಯುತ್ತೆ, ಅದರಿಂದ ಇನ್ನೊಂದು ಘಟನೆ ನಡೆಯುತ್ತೆ, ಅದರಿಂದ ಇನ್ನೊಂದು effect, cause effect cause effect ಆಗಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಸ್ಟೋರಿ ಆಗ್ಬಿಡೋದು. ಕನ್ವರ್ಜೆನ್ಸ್ ಅಂತಂದ್ರೆ ಅಲ್ಲೂ ಕೂಡ ಏನೋ ಒಂದು ವಿಚಿತ್ರ ಘಟನೆ ನಡೆಯುತ್ತೆ, ಆದ್ರೆ ಕೊನೆಗೆ ಏನಾಗಬೇಕು ಅದೇ ಆಗುತ್ತೆ ದಿನಾಲು ಪ್ಯಾಟರ್ನ್ಗಳ ಮೂಲಕ. ಒಂದು ಉದಾಹರಣೆ ಕೊಡ್ತೀನಿ ನಾನು, ತುಂಬಾ ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ. ಇವತ್ತು ನಾಳೆ ನಾವು ಅಲಾರಾಮ್ ಇಟ್ಟಿರ್ತೀವಿ ಬೆಳಿಗ್ಗೆ, ಅಲಾರಾಮ್ ಲೈಕ್ ರಿಂಗ್ ಆಗುತ್ತೆ. ಆವಾಗ ನೀವು ಎಂದಿನಂತೆ ಅದನ್ನ ಲೈಕ್ ಆಫ್ ಮಾಡಿಬಿಟ್ಟು ಎದ್ದು ಕೆಲಸಕ್ಕೆ ಹೋಗ್ಬೋದು. ಆವತ್ತಿನ ದಿನ ಏನ್ ಚೂಸ್ ಮಾಡ್ತೀರಿ, ಇಲ್ಲ ಇನ್ನೊಂದು ಐದು ನಿಮಿಷ ಮಲಗೋಣ ಅಂತ ಹೇಳಿ ಆ ಅಲಾರಾಮ್ನ ಸ್ನೂಸ್ ಮಾಡಿಬಿಟ್ಟು ಒಂದ್ ಐದು ನಿಮಿಷ ಎದ್ದ ಮೇಲೆ ಮತ್ತೆ ಆವಾಗ ಮತ್ತೆ ದಿನ ದಿನಚರಿನ ಕಂಟಿನ್ಯೂ ಮಾಡ್ತೀರಿ. ಈ ಎರಡೂ ಕೇಸಲ್ಲಿ ಅಲಾರಾಮ್ ಹೊಡೆದ ತಕ್ಷಣ ಆಫ್ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗಿ ಕೊನೆಗೆ ಕೆಲಸದಲ್ಲಿ ಕೂಡೋದು, ಕೆಲಸದ ಯಾವುದೋ ಒಂದು ಪ್ಲೇಸ್ ಇಲ್ಲ ಅಲ್ಲಿ ಕೂಡೋದು, ಅದು ಒಂದೇ. ಇನ್ನೊಂದು ಐದು ನಿಮಿಷ ಮಲಗೋಣ ಅಂತ ಹೇಳಿ ಐದು ನಿಮಿಷ ಮಲಗಿ ಮತ್ತೆ ಬೇಗ ಬೇಗ ರೆಡಿಯಾಗಿ ಮತ್ತೆ ಹೋಗಿ ಕೆಲಸಕ್ಕೆ ಕೂಡೋದು, ಎರಡು ಸೇಮ್ ಔಟ್ಕಮ್ ಆಯ್ತು. ಅಂದ್ರೆ ಇಲ್ಲಿ ಏನು ವ್ಯತ್ಯಾಸ ಆಗ್ಲಿಲ್ಲ ಅಂತ. ಬಹಳ ಏನೋ ಅಲಾರಾಮ್ ನೀನ್ ಇವತ್ ಇವಾಗ ಕರೆಕ್ಟಾಗಿ ಅಲಾರಾಮ್ ಹೊಡೆದ ತಕ್ಷಣ ಎದ್ದರೂ ಕೂಡ, ಅಥವಾ ಅದು ಆಗಿ ಐದು ನಿಮಿಷ ಆದ್ಮೇಲೆ ಎದ್ರು ಕೂಡ ಕೊನೆಗೆ ಏನಾಗ್ಬೇಕು ಅದೇ ಆಯ್ತು. ಇದು ಕನ್ವರ್ಜೆನ್ಸ್ ಅಂತ, ಒಮ್ಮುಖ ಅಂತ. ಇದರಿಂದ ನಮ್ಮ ಲೈಫ್ ಬಹಳ ಚೇಂಜ್ ಆಗಲ್ಲ. ಇನ್ನ ಕಂಟಿಂಜೆನ್ಸಿ ಬಗ್ಗೆ ಮಾತಾಡೋಣ, ಆಕಸ್ಮಿಕ ಘಟನೆಗಳ ಬಗ್ಗೆ ಮಾತಾಡೋಣ. ಆಕಸ್ಮಿಕ ಅಂತಂದ್ರೆ ಅವತ್ತಿನ ದಿನ ಅಲಾರಾಮ್ನ ಐದು ನಿಮಿಷ ಲೇಟಾಗಿ ಲೇಟಾಗಿ ನೀನು ಎದ್ದೇಳ್ತೀಯ ಸ್ನೂಸ್ ಮಾಡಿ, ಆಮೇಲೆ ನೀನು ಹೋಗ್ತೀಯ ಹೊರಗಡೆ, ಟ್ರಾಫಿಕಲ್ಲಿ ಸಿಕ್ಕೊಂಡ್ಬಿಡ್ತೀಯ. ಟ್ರಾಫಿಕಲ್ಲಿ ಸಿಕ್ಕೊಂಡ್ಬಿಟ್ಟು ಅವತ್ತಿನ ದಿನ ನಿಂಗೆ ಬೇಗ ಹೋಗೋಕ್ಕಾಗಲ್ಲ ಕಂಪ್ನಿಗೆ. ಮುಂದೆ ಏನೋ ಒಂದು ಬ್ರಿಡ್ಜ್ ಇರುತ್ತೆ, ಆ ಬ್ರಿಡ್ಜಲ್ಲಿ ಎಲ್ಲರೂ ಹೋಗ್ತಿರ್ತಾರೆ, ನೀನು ಹಿಂದೆ ಟ್ರಾಫಿಕಲ್ಲಿ ಸಿಕ್ಕೊಂಡಿರ್ತೀಯ. ಇದ್ದಕ್ಕಿದ್ದಂಗೆ ಆ ಬ್ರಿಡ್ಜ್ ಕುಸ್ತು ಬಿಡುತ್ತೆ, ಯಾವ್ದೋ ಒಂದು ಎತ್ತರ ಇರುತ್ತೆ ಬ್ರಿಡ್ಜ್ ಅನ್ಕ, ಆ ಕುಸ್ತು ಅಲ್ಲೆಲ್ಲ ದೊಡ್ಡ ಸಾವು ನೋವುಗಳು ಸಂಭವಿಸ್ಬಿಡ್ತವೆ. ಅವಾಗ ನೀನು ಬದುಕ್ತೀಯ. ಏನಾಯ್ತು ಇಲ್ಲಿ? ಕಂಪ್ಲೀಟ್ಲಿ ಡಿಫ್ರೆಂಟ್ ಸ್ಟೋರಿನ ಆಗ್ಬಿಡುತ್ತಲ್ಲ. ಆ ಫಸ್ಟ್ನೇ ಕೇಸಲ್ಲಿ ಒಮ್ಮುಖದಲ್ಲಿ ಕನ್ವರ್ಜೆನ್ಸ್ ಅನ್ನೋ ಒಂದು ಆ ಒಂದು ಲೈಫಲ್ಲಿ ನೀನು ಎಂದಿನಂತೆ ಎದ್ದೆ, ಆಮೇಲೆ ಲೇಟ್ ಆಗು ಎದ್ದೆ ಐದು ನಿಮಿಷ, ಆದ್ರೂ ನಿನಗೇನೂ ಆಗಿಲ್ಲ, ನೀಟಾಗಿ ಹೋಗಿ ಆಫೀಸಲ್ಲಿ ಕೂತೆ. ಬಟ್ ಇಲ್ಲಿ ಜಸ್ಟ್ ಐದು ನಿಮಿಷ ಅಲಾರಾಮ್ ನೀನು ಲೈಕ್ ಲೇಟಾಗಿ ಎದ್ದಿದ್ದಕ್ಕೆ ನಿನ್ನ ಪ್ರಾಣ ಉಳಿತು. ಈ ಈ ಘಟನೆಯನ್ನು ನೋಡಿದಾಗ, ಈ ಆಕಸ್ಮಿಕ ಮತ್ತು ಒಮ್ಮುಖ, ಕಂಟಿಂಜೆನ್ಸಿ ಮತ್ತು ಕನ್ವರ್ಜೆನ್ಸ್ ಇವೆರಡನ್ನು ನೋಡಿದಾಗ ನಾವು ನಮಗೇನು ಅನ್ಸುತ್ತೆ, ಓ ಇದೇನೋ ಡೆಸ್ಟಿನಿ ಇರಬೇಕು, ಅವನಿಗೆ ಹಂಗೆ ಬರೆದು ಬಿಟ್ಟಿತ್ತು, ಅದಕ್ಕೆ ಅವನ ಸೇವ್ ಆಗಿದ್ದಾನೆ. ನೋ ನೋ ನೋ, ಇದು ಇದು ಯಾವುದು ನಿಜ ಅಲ್ಲ, ಯಾವುದು ಬರೆದಿಲ್ಲ, ಯಾವುದು ಯಾರಿಗೂ ಯಾರ ಮೇಲೂ ಲೈಕ್ ಏನೋ ಖುಷಿನೂ ಇರಲ್ಲ, ಯಾರಿಗೂ ಯಾರ ಮೇಲೂ ದ್ವೇಷನೂ ಇರಲ್ಲ. ಇದು ಎಷ್ಟು ಇಂಪಾರ್ಟೆಂಟ್ ವಿಷಯಗಳು. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದಾಗ, ಡೆಸ್ಟಿನಿ ಅಂತ ನಾವು ನಂಬ್ತಾ ಹೋದ್ರೆ, ಲೈಫಲ್ಲಿ ಏನೇನು ಘಟನೆ ನಡೆಯುತ್ತೆ ಡೆಸ್ಟಿನಿ ಅಂತ ನಡೀತಾ ಹೋದ್ರೆ ಅದು ಕನ್ವರ್ಜೆನ್ಸ್ ಅನ್ನುವ ಅಥವಾ ಒಮ್ಮುಖ ಅನ್ನುವ ಒಂದು ಕೆಟಗರಿಗೆ ಸೇರ್ಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್, ಇವತ್ತು ಒಬ್ಬನಿಗೆ ಅಥವಾ ಒಬ್ಬಳಿಗೆ ತುಂಬಾ ಕಷ್ಟ ಬರ್ತಿದೆ, ಅಥವಾ ಸ್ಟೂಡೆಂಟ್ ಇದ್ದಾರೆ, ಅಥವಾ ಏನೋ ಒಂದು ಜಾಬಿಗೆ ಟ್ರೈ ಮಾಡ್ತಿದ್ದಾರೆ, ಅಥವಾ ಅದು ಜಾಬಲ್ಲಿ ಏನೋ ಮೇಲೆ ಮೇಲಿನ ಒಂದು ಸ್ಥಾನಕ್ಕೆ ಹೋಗ್ಬೇಕಂತ ಟ್ರೈ ಮಾಡ್ತಿದ್ದಾರೆ, ಆದ್ರೆ ಏನೋ ಒಂದು ಅಡಚಣೆಗಳು ಬರ್ತಾ ಇದೆ, ತುಂಬಾ ಮಾನಸಿಕವಾಗಿ ಅವ್ರಿಗೆ ಆಗ್ತಾ ಇಲ್ಲ, ಏನೋ ಏನೋ ಕಷ್ಟಪಡ್ತಿದ್ದಾರೆ, ಆದ್ರೆ ರಿಸಲ್ಟ್ ಬರ್ತಾ ಇಲ್ಲ. ಸೊ ಈ ತರ ಒಂದು ಸಿಚುವೇಶನ್ ಸಿಕ್ಕಕೊಂಡಾಗ ಕೆಲವೊಬ್ಬರಿಗೆ ಮೈಂಡ್ ವೀಕ್ ಆದ ಯಾವ ತರ ಅನ್ಸ್ಬಿಡುತ್ತೆ, ಇದನ್ನು ಒಪ್ಪಿಕೊಳ್ಳೋಣ, ಇದೇನು ಇಲ್ಲ ಕನ್ವರ್ಜೆನ್ಸ್, ಇದು ನನ್ನ ಹಣೆ ಬರನೇ ಇಷ್ಟು, ಇದು ಮುಂದೆ ಹೆಂಗ್ ಆಗ್ಬೇಕು ಹಂಗೆ ಆಗ್ಬಿಡುತ್ತೆ ಅಂತ ಹೇಳಿ. ಅವಾಗ ಅದು ಲೈಕ್ ರ್ಯಾಂಡಮ್ ಆಗಿ ನಡೀತಾ ಹೋಗುತ್ತೆ. ಆದ್ರೆ ಇಲ್ಲಿ ಇನ್ನೊಂದು ಇನ್ನೊಂದು ಟೈಪ್ ಆಫ್ ಲಿವಿಂಗ್ ಇದೆಯಲ್ಲ, ಆಕಸ್ಮಿಕ ಅಥವಾ ಕನ್ ಕಂಟಿಂಜೆನ್ಸಿ ಅಂತ, ಈ ತರ ಅಂತ ಕೆಟಗರಿಲಿ ಬರೋದು ಈ law of attraction ಅಂತ. ಯಾಕೆ law of attraction ಇಲ್ಲಿ ಪ್ರಸ್ತುತ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇದು ಏನು ಹೇಳುತ್ತೆ, ನಿಮ್ಮ ಮನಸ್ಸನ್ನ ವೀಕ್ ಆಗಕ್ಕೆ ಬಿಡಲ್ಲ. ಯಾಕೆ ಬಿಡಲ್ಲ? ಈ ಈ ಒಂದು ಕನ್ವರ್ಜೆನ್ಸ್ ಅನ್ನೋ ಸ್ವಭಾವ ಅಂದ್ರೆ ಈ ಡೆಸ್ಟಿನಿಗೆ, ಈಗ ನಾ ಹೇಳಿದೆನಲ್ಲ ಬ್ರಿಡ್ಜ್ ಎಕ್ಸಾಂಪಲ್, ಐದು ನಿಮಿಷ ನೀನು ಲೇಟ್ ಹೋದೆ, ಬ್ರಿಡ್ಜ್ ಬಿದ್ದು ಬಿಡ್ತು, ಅಲ್ಲೆಲ್ಲ ಸತ್ತೋದ್ರು ನೀನು ಬದುಕಿದೆ ಅಂತ. ಸೊ ಈ ಎಕ್ಸಾಂಪಲ್ ಅನ್ನ ನಾವು ನೋಡಿದಾಗ ಡೆಸ್ಟಿನಿ ಇದೆ ಅಂತ ಅನ್ಸುತ್ತೆ. ಓ, ಯಾವುದೋ ಒಂದು ರೀಸನ್ನಿಗೆ ನಾನು ಸೇವ್ ಆದೆ.
ಈ law of attraction ಅನ್ನೋ ಒಂದು ತಗೊಂಡಾಗ ಎಲ್ಲವೂ ನನ್ನ ಮೇಲೆ ಬರುತ್ತೆ. ಎಲ್ಲವೂ ಅಂದ್ರೆ ಜೀವನದಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಘಟನೆ ಕೂಡ ನನ್ನ ಮೇಲೆ ಬರುತ್ತೆ. ಅಂದ್ರೆ ನೀನು ಕೆಟ್ಟದಾಗಿರ್ಬೋದು, ಒಳ್ಳೇದಾಗಿರ್ಬೋದು. ಇದು ಯಾಕೆ ನಮ್ಮ ಮೇಲೆ ಬರೋದು ಇಂಪಾರ್ಟೆಂಟ್ ಅಂದಾಗ ಪವರ್ ಅಂತ ಬರುತ್ತೆ ಇಲ್ಲಿ. ಡೆಸ್ಟಿನಿ ಅಂತ ನಾವು ಇಟ್ಕೊಂಡಾಗ ನಮಗೆ ಪವರ್ಫುಲ್ ಫೀಲ್ ಆಗಲ್ಲ. ಈಗ ಫಾರ್ ಎಕ್ಸಾಂಪಲ್ ನೋಡು, ತೊಗಲುಗೊಂಬೆ ಆಟ ಅಂತ ಕರೀತಾರೆ, ಚಂದನ ಟಿವಿಲಿ ಅವಾಗ ಬರ್ತಿತ್ತು, ನಾನು ನೋಡ್ತಾ ಇದ್ದೆ. ಆ ತೊಗಲುಗೊಂಬೆ ಆಟದಲ್ಲಿ ಅದಕ್ಕೆ ಎರಡು ದಾರ ಕಟ್ಟಿ ಆಟ ಆಡಿಸ್ತಾರೆ. ಅಂದ್ರೆ ನಿಮ್ಮನ್ನ ಯಾರೋ ಆ ಥರ ಆಟ ಆಡಿಸೋದು ಹೇಗಿರುತ್ತೆ, ಅದ್ರ ಬದಲು ನಿಮ್ಮನ್ನು ನೀವೇ ನಿಮ್ಮ ಕ್ರಿಯೇಟರ್ ಆಗಿ ನೀವೇ ನಿಮ್ಮ ಲೈಫನ್ನು ಕ್ರಿಯೇಟ್ ಮಾಡೋದು ಅದು ಯಾವ ಥರ ಇರುತ್ತೆ. ಇವೆರಡರಲ್ಲಿ ಯಾವ್ದು ನಿಮಗೆ ಪವರ್ಫುಲ್ ಅಂತ ಅನಿಸುತ್ತೆ, ಡೆಸ್ಟಿನಿನ ಅಥವಾ law of attraction? ಅವಾಗ ಕೇಳ್ಬೋದು, ಅಲ್ಲ law of attraction ಎಲ್ಲ ಪವರ್ಫುಲ್ ಆಗಿದ್ರೆ ಮತ್ತೆ ಯಾಕೆ ಎಲ್ಲವನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ ನಾವು ಅಂತ. ಇಲ್ಲೇ ಬರೋದು ಆಕ್ಚುಲಿ ಈ ಥರ ಕ್ವಶನ್ಗಳು ಬಂದಾಗ, ಈಗ ಹೇಳಿದ್ನಲ್ಲ, ನಾನು ನಾನೇನು ನಾನು ಹೇಳಿದ್ದೀನೆಲ್ಲ ನಂಬುಡಿ ಅಂತ ಹೇಳ್ತಿಲ್ಲ, ಈ ಥರ ಕ್ವಶನ್ ಮಾಡಬೇಕು. ಯಾಕಂದ್ರೆ ನಾ ಏನಂದೆ, ಡೆಸ್ಟಿನಿ ನಂಬಿದ್ರೆ ಪವರ್ಫುಲ್ ಫೀಲ್ ಆಗಲ್ಲ ಅಂತಂದೆ. ಅದೇ law of attraction ಅಂದ್ರೆ ನಾವೇನು ಅನ್ಕೊಳ್ತೀವಿ ಅದನ್ನ ಅದ್ರ ಪ್ರಕಾರ ನಾವು ಕಾನ್ಶಿಯಸ್ ಆಗಿ ಮ್ಯಾನಿಫೆಸ್ಟ್ ಮಾಡ್ಬೋದು ಅಂತ ಅನ್ಕೊಂಡ್ರೆ ಏನ್ ಬೇಕಂದ್ರೆ ಸಾಧಿಸ್ಬೋದು, ಪವರ್ಫುಲ್ ಫೀಲ್ ಆಗುತ್ತೆ ಅಂತ ಹೇಳಿದೆ ನಾನು. ಹಾಗಿದ ಮೇಲೆ ಯಾಕೆ ಎಲ್ಲವನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ? ಈ ತರ ಕ್ವಶನ್ ಬಂದಾಗ ಮನಸ್ಸು ಇನ್ನೊಂದು ಕ್ವಶನ್ ಕೇಳುತ್ತೆ, ನನ್ನ ಹುಟ್ಟಿಗೆ ನಾನು ನಿಜವಾಗ್ಲೂ ಈ ಪ್ರಪಂಚಕ್ಕೆ ಬಂದಿರೋದಕ್ಕೆ ಏನಾದ್ರು ಕಾಸ್ಮಿಕ್ ಪರ್ಪಸ್ ಇದೆಯಾ, ಯೂನಿವರ್ಸಿಗೆ ಏನಾದ್ರು ಯೂನಿವರ್ಸ್ ಏನಾದ್ರು ನನಗೆ ಪರ್ಪಸ್ ಕೊಟ್ಟಿದೆಯಾ ಅಂತ. ಕೆಲವೊಬ್ರಿಗೆ ಅನ್ಸ್ಬಿಡುತ್ತೆ, ಈ ತರ ಎಲ್ಲ ಡೆಸ್ಟಿನಿ ನಂಬಿದವರಿಗೆ ನನಗೇನು ಪರ್ಪಸ್ ಇಲ್ಲ, ನಾನು ಸುಮ್ಮನೆ ಬಂದ್ಬಿಟ್ಟಿದ್ದೀನಿ, ನಾನು ಯಾವಾಗ ಸತ್ತೋಗ್ಬಿಡ್ಬೋದು ಒಂದಿನ ಅಂತ. ಇಲ್ಲಿ ಒಬ್ಬರು ದೊಡ್ಡ ಕವಿ ಒಬ್ರು ಹೇಳಿದ್ದಾರೆ, ಇಲ್ಲಿ ನೀನು ಸಲ್ಲದವನಾಗಿದ್ರೆ ಇಲ್ಲಿ ಬರ್ತಾನೆ ಇರಲಿಲ್ಲ ಅಂತ. ಅಂದ್ರೆ ನೀ ಇಲ್ಲಿ ಬಂದಿದ್ಯಾ ಅಂತ ನೀ ಇಲ್ಲಿ ಸಲ್ಲುತ್ತೀಯ ಅಂತ. ಎಲ್ಲರೂ ಏನೋ ಒಂದು ಪರ್ಪಸ್ ಇಟ್ಕೊಂಡು ಬರ್ತಾರೆ ಅನ್ನೋದು ನಿಜ. ಈ ಪರ್ಪಸ್ ಅನ್ನ ಅರಿಬೇಕು ಅಂತಂದ್ರೆ ಡೆಸ್ಟಿನಿ ನಂಬಿದ್ರೆ ಆಗಲ್ಲ, ಡೆಸ್ಟಿನಿ ನಂಬಿದ್ರೆ ಆಗಲ್ಲ. law of attraction ಅಂತ ಏನಿದೆ ಇದು ಬಹಳ ಪಾತ್ರ ವಹಿಸುತ್ತೆ. ಯಾಕೆ ಅಂತಂದ್ರೆ ನೀವು ನೋಡ್ತಾ ಹೋಗಬಹುದು, ಹಿಂದೆಗಡೆಯನ್ನ ಚೇಂಜ್ ಮಾಡೋಕ್ಕಾಗಲ್ಲ, ಅಂದ್ರೆ ಪಾಸ್ಟ್ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಇದು ಇದು ಸರಿಯಾದ ಒಂದು ಯೋಚನೆ, ಎಲ್ಲರಿಗೂ ಗೊತ್ತಿದೆ ಪಾಸ್ಟ್ ಚೇಂಜ್ ಮಾಡೋಕ್ಕಾಗಲ್ಲ ಅಂತ. ಆದರೆ ಇದೇ ತರ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ ನಮಗೆ ಇವಾಗ, ನಿನ್ ನಿನ್ನೆ ಆಗಿದ್ದನ್ನ ಚೇಂಜ್ ಮಾಡೋಕ್ಕಾಗಲ್ಲ, ಐದು ವರ್ಷ ಆಗಿದ್ದನ್ನ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ದೃಢವಾಗಿ ನಂಬ್ತೀರಿ, ಇದು ಇದನ್ನೆಲ್ಲ ನಂಬ ಮ್ಯಾನಿಫೆಸ್ಟ್ ಮಾಡೋದು ಬೇಕಿಲ್ಲ, ನಂಬ್ತೀರಿ, ಮನಸ್ಸು ನಂಬಿಡುತ್ತೆ ಪಾಸ್ಟ್ ಚೇಂಜ್ ಆಗಲ್ಲ ಅಂತ ಪಕ್ಕ. ಅದೇ ತರ ಫ್ಯೂಚರ್ ಹಿಂಗೆ ಆಗುತ್ತೆ, ಹಿಂಗೆ ಕ್ರಿಯೇಟ್ ಮಾಡ್ತೀನಿ ಅಂತ ಯಾಕೆ ನಂಬಿಕೆ ಬರಲ್ಲ? ಇನ್ನೊಂದ್ಸಲ ಕ್ವಶನ್ ಕೇಳ್ತೀನಿ ನಾನು, ಐದು ವರ್ಷದ ಹಿಂದೆ ಹತ್ತು ವರ್ಷದ ಹಿಂದೆ ಪಾಸ್ಟ್ ಚೇಂಜ್ ಆಗಲ್ಲ ಅಂತೇಳಿ ಎಷ್ಟು ದೃಢವಾಗಿ ಮನಸ್ಸು ನಂಬುತ್ತೋ, ಅದೇ ತರ ಫ್ಯೂಚರ್ ಈ ತರ ಆಗುತ್ತೆ ಅಂತ ಹೇಳಿ ಯಾಕೆ ಆಗಲ್ಲ ಅಂತ ಅಂದಾಗ, ಇದೇ ತರ ಡೆಸ್ಟಿನಿಯನ್ನು ನಂಬಿದ್ರೆ ಮಾತ್ರ ಈ ತರ ಆಗುತ್ತೆ. ನಾವೇನಾದ್ರೂ law of attraction ಅನ್ನು ನಂಬಿದ್ದೆ ಆದಲ್ಲಿ, ನಮ್ಮ ಮನಸ್ಸಿನ ಪವರ್ ಅನ್ನು ನಂಬಿದ್ದೆ ಆದಲ್ಲಿ ಯಾವ ತರ ಯೋಚನೆ ಬರ್ತವೆ ಅಂತಂದ್ರೆ, ಇವಾಗ ಈ ಕ್ಷಣದಲ್ಲಿ, ಅಂದ್ರೆ ನೀವು ಇವಾಗ ವಿಡಿಯೋ ನೋಡ್ತಿರ್ಬೇಕಾದ್ರೂ ಕೂಡ, ನಾನು ಇವಾಗ ವಿಡಿಯೋ ಮಾಡ್ತಿರೋ ಮಾಡ್ತಿರೋನು ಕೂಡ, ಈ ಕ್ಷಣದಲ್ಲಿ ಮಿಲಿ ಸೆಕೆಂಡಲ್ಲಿ ಆ ಸ್ನೂಸ್ ಸ್ನೂಸ್ ಹೇಳಿದ್ನಲ್ಲ, ಐದು ನಿಮಿಷ ಲೇಟ್ ಆಯ್ತು ಅಲಾರಾಮು ನೀನ್ ಬ್ರಿಡ್ಜ್ ಅಂತ, ಹಾಗೆ ಇವಾಗ ಏನೋ ಒಂದು ಘಟನೆ ನಡೀತಾ ಇದೆ. ಇದು ಕನ್ವರ್ಜೆನ್ಸ್ ಅಲ್ಲ, ಇದು ಒಮ್ಮುಖ ಅಲ್ಲ, ಇದು ಒಂದು ಆಕಸ್ಮಿಕ, ಇದೊಂದು ಕಂಟಿಂಜೆನ್ಸಿ. ಈ ಒಂದು ವಿಡಿಯೋದಿಂದ ಯಾರಿಗೋ ಏನೋ ಯೋಚನೆ ಬರ್ಬೋದು, ಅಥವಾ ಯಾರೋ ಯಾರೋ ಮನಸ್ಸಲ್ಲಿ ಏನೋ ಒಂದು, ಯಾರ ಮನದ ಒಂದು ಪಾಂಡನಲ್ಲಿ ಯಾವುದೋ ಒಂದು ಹನಿ ಬೀಳ್ಬೋದು, ಆ ಹನಿಯಿಂದ ಪಳ್ಳಂತ ಒಂದು ಯಾವುದೋ ಒಂದು ಅಲೆ ಉಂಟಾಗ್ಬೋದು, ಆ ಅಲೆಯಿಂದ ಒಂದು ಕಾಸ್ಮಿಕ್ ಡ್ಯಾನ್ಸ್ ಉಂಟಾಗ್ಬೋದು, ಆ ಡ್ಯಾನ್ಸಲ್ಲಿ ತನ್ನ ಸ್ವಭಾವವನ್ನ ಒಬ್ರು ಕಂಡ್ಕೋಬಹುದು. ನಮ್ಮ ಲೈಫಲ್ಲಿ ಬರ್ತಕ್ಕಂಥ ಜನರು, ನಾವು ಮಾತಾಡ್ತಕ್ಕಂಥ ವಿಷಯಗಳು, ನಾವು ಮಾತಾಡ್ತಕ್ಕಂಥ ಆ ಒಂದು ಸಣ್ಣ ಸಣ್ಣ ಕ್ಷಣಗಳಾಗಿರ್ಬೋದು, ನಾವು ಯಾರದೇ ಸ್ಟ್ರೇಂಜರ್ಗೆ ಮೆಸೇಜ್ ಮಾಡಿರ್ಬೋದು ಅಥವಾ ಯಾವ ಸ್ಟ್ರೇಂಜರ್ನ ಮಾತಾಡ್ಸಿರ್ಬೋದು, ಇವೆಲ್ಲ ರ್ಯಾಂಡಮ್ ಆಗಿ ನಡೀತಕ್ಕಂಥ ಡೆಸ್ಟಿನಿಯ ಘಟನೆಗಳಲ್ಲ. ಎಲ್ಲವೂ ಕಂಟಿಂಜೆನ್ಸಿಯಲ್ಲಿ ತೇಲಾಡ್ತಕ್ಕಂಥ ಒಂದು ಅದೇ ಜಾಗಕ್ಕೆ ಬರ್ತಕ್ಕಂಥ ಒಂದು ವೃತ್ತ, ಒಂದು ಒಂದು ಸರ್ಕಲ್ ಆಫ್ ಲೈಫ್ ಅಂತ ಕರೀತಾರಲ್ಲ, ಆ ಥರ ಇವು. ನಾವು ಈ ಥರ ಒಂದು ಕಂಟಿಂಜೆನ್ಸಿ ನಂಬ್ತಾ ಹೋದಾಗ ಪ್ರತಿಯೊಂದು ಕೆಲಸದ ಮೇಲೆ ಕಾನ್ಶಿಯಸ್ ಆಗಿ ಮಾಡ್ತಾ ಹೋಗ್ತೀವಿ. ಏನಿದ್ರ ಅರ್ಥ ಕಾನ್ಶಿಯಸ್ ಆಗಿ ಮಾಡ್ತಾ ಹೋಗ್ತೀವಿ? ಇವಾಗ ನಾನು ಟೈಮ್ ವೇಸ್ಟ್ ಮಾಡ್ತಿದ್ದೀನಿ ಅಂತ ಅಂದ್ರೆ ಇದರಿಂದ ನಾಳೆ ಏನು ಎಫೆಕ್ಟ್ ಆಗ್ಬೋದು ಅಂತ ಅಂತ ಮೈಂಡ್ ಯೋಚನೆ ಮಾಡುತ್ತೆ. Law of attraction ನಂಬಿದಂಥ ಮೈಂಡ್ ಆವಾಗ ಎಚ್ಚೆತ್ಕೊಳ್ಳುತ್ತೆ, ಓ ಇವಾಗ ನಾನು ಟೈಮ್ ವೇಸ್ಟ್ ಮಾಡಬಾರ್ದು, ಇವಾಗ ಏನೋ ಪ್ರೊಡಕ್ಟಿವ್ ಮಾಡಬೇಕು. ಮತ್ತೆ ಇವಾಗ ನಾನು ನೆಗೆಟಿವ್ ಯೋಚನೆ ಮಾಡ್ತಿದ್ದೆ ಅಂದ್ರೆ ನಾಳೆ ನನ್ನ ಮನಸ್ಸು ಏನಾಗುತ್ತೆ, ಹಿಂಗೆ ಮೇಲೆ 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 ಮಾಡ್ತಾ ಇದ್ದರೆ ಹತ್ತು ದಿನ ಇಪ್ಪತ್ತು ದಿನ ನೆಗೆಟಿವ್ ಯೋಚನೆ ಮಾಡ್ತೀವಿ, ಇಪ್ಪತ್ತೊಂದನೇ ದಿನ ನಿನಗೆ ನೀನು ಸಾಧ್ಯ ನೀನು ಸಾಧನೆ ಮಾಡ್ತಾ ಇದ್ರೆ ನಿನಗೆ ನಂಬಕ್ಕಾಗಲ್ಲ. ಆದ್ದರಿಂದ ಕೊನೆಗೆ ನಾನು ಏನು ಹೇಳುತ್ತಾ ಹೇಳಕ್ಕೆ ಇಷ್ಟಪಟ್ಟಿದ್ದೀನಿ ಅಂತಂದ್ರೆ, ಈ ಒಂದು ಕಾಸ್ ಅಂಡ್ ಎಫೆಕ್ಟನ್ನ ಯಾರು ಕಂಟ್ರೋಲ್ ಮಾಡ್ತಾರೆ ಅಥವಾ ಯಾರು ಹೆಂಗೆ ಬಿಹೇವ್ ಮಾಡಿದ್ದಾರೆ ಅದನ್ನ ತಿಳ್ಕೊಳಕ್ಕಾಗಲ್ಲ, ಅಥವಾ ಡೆಸ್ಟಿನಿ ನಿಜನೋ ಸುಳ್ಳು ಅನ್ನೋದನ್ನು ಕೂಡ ನಮಗೆ ತಿಳ್ಕೊಳಕ್ಕೆ ಆಗಲ್ಲ. ಆದರೆ ಒಂದು ಮಾತ್ರ ನಿಜ, ಎರಡು ಎರಡು way of live way of ಲೈಫಲ್ಲಿ ನಾವು ಬದುಕ್ಬೋದು. ಒಂದು, ಎಲ್ಲವನ್ನು ಒಪ್ಕೊಂಡ್ಬಿಟ್ಟು ಈ ತರ ಕನ್ವರ್ಜೆನ್ಸ್ ಆಗ್ಬಿಡುತ್ತೆ, ಏನ್ ಏನ್ ಮಾಡಿದ್ರೇನು ಬಿಟ್ರೇನು ಇದರಿಂದ ಲಾಭ ಇಲ್ಲ, ಸುಮ್ಮನೆ ಹೆಂಗೆ ಹೋಗ್ಬಿಡೋಣ ತೇಲ್ಕೊಂಡು ಅಂತ ಹೇಳಿ ಆ ಒಂದು ಮೈಂಡು. ಇನ್ನೊಂದು ನಾ ಹೇಳಿದ್ನಲ್ಲ, law of attraction use ಮಾಡಿ ನನ್ನ ಮನಸ್ಸಿನಲ್ಲಿ ಏನ ಏನೇನ ಇದೆ ಅದು ಫ್ಯೂಚರಲ್ಲಿ ಆಗುತ್ತೆ ಅಂತ ಹೇಳಿ ಕಾನ್ಶಿಯಸ್ ಆಗಿ ನಂಬ್ತಾ ಬಂದಾಗ, ಪಾಸ್ಟಲ್ಲಿ ಪಾಸ್ಟ್ ಹೆಂಗೆ ಚೇಂಜ್ ಆಗಲ್ಲ ಅಂತ ಹೇಳಿ ದೃಢವಾಗಿ ಮನಸ್ಸು ನಂಬುತ್ತೋ ಹಾಗೆ ಫ್ಯೂಚರ್ ಹಿಂಗೆ ಆಗುತ್ತೆ, ಯಾಕಾಗುತ್ತೆ ಅಂತ ಅಂತಂದಾಗ ಈಗ ಕೇಳ್ಬೋದು ಯಾರಾದರೂ, ಫ್ಯೂಚರ್ ಹಿಂಗೆ ಆಗುತ್ತೆ ಅಂತೀಯಲ್ಲ, ಹೆಂಗಾಗುತ್ತೆ, ಯಾಕಾಗುತ್ತೆ, ಯಾಕೆ ಆಗಬೇಕು, ಇಷ್ಟೊಂದೆಲ್ಲ ಕೇಯಾಸ್ ಇದೆ ಜಗತ್ತಿನಲ್ಲಿ, ಹೆಂಗಾಗಬೇಕು, ಇದು ಇದು ಹೆಂಗೆ ಬಟರ್ಫ್ಲೈ ಎಫೆಕ್ಟ್ ಆಗುತ್ತೆ, ಅದೇ ಹೇಳಿದೆ. ಅವಾಗ ಮನಸ್ಸಿಗೆ ಈ ಥರ ಒಂದು ಉತ್ತೇಜನ ಬರ್ಬೋದು, ಈ ಥರ ಒಂದು ಇನ್ಸ್ಪಿರೇಷನ್ ಬರ್ಬೋದು. ಈ ಈ ಒಂದು ಕ್ಷಣದಲ್ಲಿ, ಇವತ್ತು ಅಂತ ಹೇಳ್ತಿಲ್ಲ, ಈ ಈ ಈ ತಿಂಗಳು ಅಂತ ಹೇಳಲ್ಲ ನಾನು, ಈ ಒಂದು ಕ್ಷಣದಲ್ಲಿ ನಾನು ಮಾಡ್ತಕ್ಕಂಥ ಮೈಕ್ರೋ ನ್ಯಾನೋ ಫೆಮ್ಟೋ ಪೀಟೋ ಎಷ್ಟೊಂದು ಸ್ಮಾಲೆಸ್ಟ್ ಸ್ಮಾಲೆಸ್ಟ್ ಕೆಲಸಗಳು ನೆಕ್ಸ್ಟ್ ಕ್ಷಣಕ್ಕೆ ನೆಕ್ಸ್ಟ್ ಕ್ಷಣಕ್ಕೆ ಎಫೆಕ್ಟ್ ತೋರಿಸುತ್ತೆ. ಆ ನೆಕ್ಸ್ಟ್ ಕ್ಷಣದಲ್ಲಿ ಮಾಡ್ತಕ್ಕಂಥ ಸ್ಮಾಲೆಸ್ಟ್ ಕೆಲಸಗಳು ಅದರ ನೆಕ್ಸ್ಟ್ ಕ್ಷಣಕ್ಕೆ ತೋರಿಸುತ್ತೆ. ಈ ತರ ಚೈನ್ ರಿಯಾಕ್ಷನ್ ಆಗಿ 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 ನನ್ನ ಒಂದು ಈ ಕಂಟಿಂಜೆನ್ಸಿ ಏನಿದೆ, ನನ್ನ ಈ ಒಂದು ಇದಕ್ಕೆ ಫ್ಲೂಕ್ ಅಂತ ಕರೀತಾರೆ. ಇದು ಇದು ಒಂದು ನಾ ಸ್ವ ಸ್ವಕೃತ ಅದೃಷ್ಟ. ಇದನ್ನು ನಾನೇ ಕ್ರಿಯೇಟ್ ಮಾಡಿರ್ತಕ್ಕಂಥ ಅದೃಷ್ಟ. ನಾನೇ ನನ್ನ ಲೈಫನ್ನ ಕ್ರಿಯೇಟ್ ಮಾಡಿರ್ತಕ್ಕಂಥ ಒಬ್ಬ ಕ್ರಿಯೇಟರ್ ಆಗಿದ್ದೀನಿ, ಸೃಷ್ಟಿಕರ್ತ, ಸಹ ಸೃಷ್ಟಿಕರ್ತ ಆಗಿದ್ದೀನಿ ಅಂತ ಹೇಳಿ ನಂಬುವಂಥ ಪರಿ. ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.